ಮುಂಡರಗಿ ಪಟ್ಟಣದ ಪುರಸಭೆಯಲ್ಲಿ ಪೌರಕಾರ್ಮಿಕರ ದಿನಾಚರಣೆ. ಮುಂಡರಗಿ ಪಟ್ಟಣದ ಪುರಸಭೆಯಲ್ಲಿ ಹದಿಮೂರನೆಯ ವರ್ಷದ ಪೌರಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಶ್ರೀ ಜಗದ್ಗುರು ಅನ್ನದಾನೀಶ್ವರ ಮಹಾಶಿವಯೋಗಿಗಳವರು ಚಾಲನೆ ನೀಡಿದರು. ಹೌದು, ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಪುರಸಭೆಯಲ್ಲಿ ಹದಿಮೂರನೆಯ ವರ್ಷದ ಪೌರಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಪೌರಕಾರ್ಮಿಕರಿಗೆ ಏಳು ಸಾವಿರ ರೂಪಾಯಿ ಭತ್ಯೆಯ ಚೆಕ್ಕು ನೀಡಿ ಸನ್ಮಾನ ಮಾಡಿ ಪೌರಕಾರ್ಮಿಕರನ್ನು ಸನ್ಮಾನಿಸುವ ಮುಖಾಂತರ ಪೌರಕಾರ್ಮಿಕರ ದಿನ ಆಚರಣೆ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಎಂಎಂ ದೊಡ್ಡಮನಿ ಅವರು ವಹಿಸಿದ್ದರು. ಪೌರಕಾರ್ಮಿಕರ ದಿನಾಚರಣೆ ಕುರಿತು ಪುರಸಭೆ ಮುಖ್ಯ ಅಧಿಕಾರಿ ಶಂಕರ್ ಹುಲ್ಲಮ್ಮನವರು ಮತ್ತು ಪುರಸಭೆ ಉಪಾಧ್ಯಕ್ಷರಾದ ನಾಗೇಶ್ ಹುಬ್ಬಳ್ಳಿ ಅವರು ಮಾತನಾಡಿದರು. ಈ ಸಮಯದಲ್ಲಿ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಪುರಸಭೆ ಆಡಳಿತ ಮಂಡಳಿಯ ಅಧಿಕಾರಿಗಳು ಮತ್ತು ಪೌರಕಾರ್ಮಿಕರು ಇದ್ದರು. Arjun Hosmani, N K S T four news, Mundargi.
ವಿತರಣೆ ಮತ್ತು ಪೌರಕಾರ್ಮಿಕರ ಬುಕ್ಸ್ಗೆಲ್ಲ ಅಲ್ಲೆಲ್ಲ ಕೊಡಕ್ಕೆ ಅವಕಾಶ ಐತಿ. ಇಲ್ಲಿ ಸಹಿತ ನೀವು ಮನವಿ ಮಾಡ್ಕೋಬಹುದು. ಇಷ್ಟು ಸರ್ಕಾರ, ರಾಜ್ಯ ಸರ್ಕಾರ ಒಂದು ಪೌರಕಾರ್ಮಿಕರ ಒಂದು ಶ್ರೇಯೋಭಿವೃದ್ಧಿಗಾಗಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಹಾಕೊಂಡು ಹಮ್ಮಿಕೊಂಡಿದ್ವಿ. ಅದೇ ರೀತಿ ನೀವು ಸಹಿತ ಬರೇ ಈ ಒಂದು ನೀವು ಪೌರಕಾರ್ಮಿಕರಾಗಿದ್ದೀರಿ, ನಿಮ್ಮ ಮಕ್ಕಳನ್ನೆಲ್ಲ ಪೌರಕಾರ್ಮಿಕರು ಮಾಡಕ್ ಹೋಗ್ಬೇಡ್ರಿ. ಅವರೆಲ್ಲ ಚೆನ್ನಾಗಿ ಓದಿಸಿ ಅವರು ನಮ್ಮ ಥರ ಅಧಿಕಾರಿಗಳಾಗಿ ಅಥವಾ ಅವ್ರು engineers, doctors, I A S officers ಆಗಿ ನಿಮ್ಮ ಮುಂದೆ ಬರಬೇಕು. ಪೌರಕಾರ್ಮಿಕರ ಮಕ್ಕಳು ಪೌರಕಾರ್ಮಿಕರಾಗಿ ಇರಬಾರ್ದು, ಅವರು ಸಮಾಜದ ಉನ್ನತ ಹುದ್ದೆಗಳನ್ನು ಅಲಂಕರಿಸಬೇಕು ಅಂತ ಹೇಳ್ತಾ ತಾವು ನಮ್ಮ ಆರೋಗ್ಯದ ಬಗ್ಗೆ ಸಾಕಷ್ಟು ಒಂದು ಕಾಳಜಿ ವಹಿಸಬೇಕು. ಹಲೋ, ಮಾತಾಡೋದು ಸರ್, ನಿಮ್ಮ ಆರೋಗ್ಯದ ಬಗ್ಗೆ, ನಿಮ್ಮ ಕುಟುಂಬಸ್ಥರ ಬಗ್ಗೆ ಅಥವಾ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ವಿಶೇಷ ಗಮನ ಹರಿಸಿ ಅವರ ಒಂದು ಶ್ರೇಯೋಭಿವೃದ್ಧಿ ನೀವು ಸಹಿತ ಇದು ಮಾಡಬೇಕು.
ಯಾಕೆ ರಜೆ ಇರೋದಿಲ್ಲ ಅಂದ್ರೆ ನೀವು ಡಿ ದರ್ಜೆ ನೌಕರರು ಅಂತ ಮೇಲಾಧಿಕಾರಿಗಳ ಭಾವನೆ. ಅವ್ರು ಏನು ಆದೇಶ ಮಾಡಿದ್ರು ನೀವು ಪಾಲನೆ ಮಾಡ್ತೀರಿ ಅನ್ನೋ ಒಂದು ಭಾವನೆ ಮೊದಲಾಗಿಂದ ಅದು ಬೆಳ್ಕೊಂಡ್ ಬಂದ್ಬಿಟ್ಟಿದೆ. ಬಟ್ ಇಂಥ ಒಂದು ವ್ಯವಸ್ಥೆ ಬೇರೆ ದೇಶದಲ್ಲಿ ಇಲ್ಲ. ಅಲ್ಲಿ ದೇಶದ ಪ್ರಧಾನಿಗೆ ಏನು ಗೌರವ ಕೊಡ್ತಾರಲ್ಲ, ಅಷ್ಟೇ ಗೌರವ ಕಸ ಹೊಡೆಯುವಂತ ಪೌರ ಕಾರ್ಮಿಕರಿಗೂ ಬೇರೆ ದೇಶದಲ್ಲಿ ಗೌರವ ಕೊಡ್ತಾರೆ. ಒಂದು ಸರ್ಕಾರಿ ನೌಕರಿಗೆ ಏನು ಸ್ಥಾನಮಾನ ಇರ್ತದೆ, ಅಲ್ಲಿ ಬಂದಂತ ಬೆಳಿಗ್ಗೆ ಬಂದ್ಮೇಲೆ ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳ್ತಾರಲ್ಲ, ಪೌರ ಕಾರ್ಮಿಕರಿಗೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತೈತೆ ಅಲ್ಲಿ. ಇದು ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ಕೆಟ್ಟ ವ್ಯವಸ್ಥೆ.